ನಮಸ್ಕಾರಗಳು. ಕನ್ನಡ ಸಾಹಿತ್ಯ ಪರಿಷತ್ತು ಬೆಳಗಾವಿ ಜಿಲ್ಲೆಯ ಮತ್ತು ಕನ್ನಡ ಸಾಂಸ್ಕೃತಿಕ ಭವನದ ಕ್ಷೇಮಾಭಿವೃದ್ಧಿ ಸಂಘ ಬೆಳಗಾವಿ ಜಿಲ್ಲೆಯ ಸಾಹಿತಿಗಳ ಸಾಹಿತ್ಯದ ಚಿಂತನ ಮಂಥನ ಕಾರ್ಯಕ್ರಮ ನುಡಿ ತೇರಿಗೆ ನೂರೊಂದು ನಮನ. ಈ ಕಾರ್ಯಕ್ರಮದ ಉಪನ್ಯಾಸಕರಾದಂಥ ಡಾಕ್ಟರ್ ಎಚ್.ಬಿ. ಕೋಲ್ಕಾರ್ ಅವರಿಗೆ ಸಂಜೆಯ ಶರಣು ಶರಣಾರ್ಥಿಗಳನ್ನು ಸಲ್ಲಿಸುತ್ತೇನೆ. ಅದೇ ರೀತಿ ಇವತ್ತಿನ ಮುಖ್ಯ ಅತಿಥಿಗಳಾಗಮಿಸಿದಂಥ ಶ್ರೀಮತಿ ಜಯಶೀಲಾ ಬ್ಯಾಕೋಡ್, ಮಾಜಿ ಅಧ್ಯಕ್ಷರು, ಲೇಖಕಿಯರ ಸಂಘ ಬೆಳಗಾವಿ ಇವರಿಗೂ ಕೂಡ ಸಂಜೆಯ ಶರಣಾರ್ಥಿಗಳು. ಅದೇ ರೀತಿ ಇವತ್ತಿನ ನಮ್ಮ ಈ ಕ್ಷೇಮಾಭಿವೃದ್ಧಿ ಸಂಘದ ಕನ್ನಡ ಭವನದ ಕಾರ್ಯದರ್ಶಿ ಹಾಗೂ ಮಾಜಿ ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷರಾದಂಥ ಶ್ರೀಯುತ ಯರು ಪಾಟೀಲ್ ಅವರಿಗೆ ಶರಣು ಶರಣು ಶರಣಾರ್ಥಿಗಳು. ಅದೇ ರೀತಿ ಇಲ್ಲಿ ಆಗಮಿಸಿದ ಎಲ್ಲರಿಗೂ ಸಂಜೆಯ ನಮಸ್ಕಾರಗಳನ್ನು ತಿಳಿಸುತ್ತಾ, ನಾವು ಈ ಮೊದಲು ಶತಮಾನ ಕಂಡ ಸಾಹಿತಿಗಳು 20 ಜನರದ್ದು ಕಾರ್ಯಕ್ರಮ ಮಾಡಿದ್ವಿ. 20 ತಿಂಗಳು, ಕೆಲವೊಂದು ತಿಂಗಳು ಕೆಲವು ಮಂದಿ ಗ್ಯಾಪ್ ಇದ್ದು, ಅದಕ್ಕಾಗಿ ಮತ್ತೆ ಏನು ಮಾಡಿದ್ವು ಅಂತಂದ್ರೆ ಅದನ್ನು ಅವು ಒಂದು ನಡಕ್ ಗ್ಯಾಪ್ ಗ್ಯಾಪ್ ಹಾಕಾವ ಅಂತೇಳಿ ಅದನ್ನು ಅಲ್ಲಿಗೆ ಮೊಟಕುಗೊಳಿಸಿ ಇದನ್ನು ನುಡಿತೇರಿಗೆ ನೂರೊಂದು ನಮನ ಅಂತೇಳಿ ಸಾಹಿತಿಗಳ ಬಗ್ಗೆನ ಯಾಕೆ ಮಾಡಬಾರ್ದು ಅಂಥೇಳಿ ಹೋದ ಸಲ ಒಂದು, ಇದು ಎರಡನೇದು, ಇದು ಎರಡನೇ ಕಾರ್ಯಕ್ರಮ. ಒಟ್ಟು 22 ತಿಂಗಳಾಯಿತು. 22 ಕಾರ್ಯಕ್ರಮಗಳನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಆನಂತರ ನಮ್ದೀಗ ಇವತ್ತು ಮುಂಜಾನೆ ನಾನು ಮೀಟಿಂಗ್ ತೆಗೆದುಕೊಂಡೆ. ಅಲ್ಲಿ ನಮ್ಮ ಒಂದು ರಾಮದುರ್ಗ ತಾಲೂಕದವರು ಜೂನ್ ಜುಲೈ ತಿಂಗಳದೊಳಗೆ ಇಲ್ಲಿ ಮುಳ್ಳೂರದೊಳಗೆ ನಾ ಸಮ್ಮೇಳನ ಮಾಡ್ತೇನೆ ರೀ, ಅನುದಾನ ಕೊಡಲಿ ಬೇಕಾದ್ರೆ ಬಿಡಲಿ, ನಾ ಮಾಡಲಿಕ್ಕೆ ಗಟ್ಟಿದ್ದಾನೆ, ಎಲ್ಲ ರೆಡಿ ಆಗಿದೆ ಅಂತ, ಡೇಟ್ ಅಟ್ಟ ಫಿಕ್ಸ್ ಡೇಟ್ ಅಟ್ಟ ಉಳ್ದದಂತ ಆಶ್ವಾಸನೆಯನ್ನು ಕೊಟ್ಟರು ಅವರು ರಾಮದುರ್ಗ ತಾಲೂಕಾ ಶ್ರೀಯುತ ಪಾಂಡುರಂಗ ಜಟಗಣ್ಣ ಅವರು ಸರ್. ಆ ರೀತಿ ನಾವು ತಾಲೂಕಾ ಸಮ್ಮೇಳನಕ್ಕೆ ಯಾವ ಅನುದಾನ ಇಲ್ಲದಿದ್ದರೂ ಸಹಿತ ನಮ್ಮಲ್ಲಿ ನಿರಂತರವಾಗಿ ಎಲ್ಲ ತಾಲೂಕದಲ್ಲಿ ಸಮ್ಮೇಳನಗಳನ್ನು ಆಗ್ತಾ ಇದ್ದೇವೆ. ಅದೇ ರೀತಿ ಜಿಲ್ಲಾ ಸಮ್ಮೇಳನ ಮೂಡಲಗಿ ಒಳಗೂ ಆಯಿತು. ನಾವು ಸಾಹಿತ್ಯ ಪರಿಷತ್ತಿಂದ ಮೊನ್ನೆ ನಮ್ಮದು ನುಡಿಸಿರಿ ಅಂತೇಳಿ 2016ರಿಂದ 2021ರವರೆಗೆ 50 ಸಮ್ಮೇಳನಗಳಾದವು. 50 ಸಮ್ಮೇಳನದ ಅದರೊಳಗೆ ಹೋಬಳಿ ಮಟ್ಟದ್ದು, ತಾಲೂಕಾ ಮಟ್ಟದ್ದು, ಜಿಲ್ಲಾ ಮಟ್ಟದ್ದು 806 ಪೇಜ್ ಐತೆ. ಆದರೂ ಒಂದು ಉಳಿತು. ಯಾರ್ದು ಉಳಿತಪ್ಪ ಅಂತಂದ್ರೆ ಹುಣಸಿಕಟ್ಟಿ ಸರ್ ಅವ್ರದ್ದು, ರಾಮದುರ್ಗ ತಾಲೂಕದ್ದು. ಯಾವ ಕಾರಣದಿಂದ ಉಳಿತೋ ಉಳಿತು, ಅವ್ರದ್ದೇನು ಮುಡಿಲಿಪಿ ಇತ್ತೋ ಏನೋ ಆಗಿ ಒಂದು ಉಳಿದಿತ್ತೋ. ಆದ್ರೆ ಆ ಉಳ್ದವ್ರದನ್ನ ಆ ಏನು ಉಳ್ದತ್ತಲ್ಲ ಹುಣಸಿಕಟ್ಟಿ ಸರ್ದನ್ನ ಇಷ್ಟು ಹೈಯೆಸ್ಟ್ ಆಯ್ತಲ್ಲ ಆನ್ಲೈನ್ದೊಳಗೆ ಅದನ್ನು ಏನು ಮಾಡಿದೆ, ಅವ್ರದ್ದು ಆನ್ಲೈನ್ದೊಳಗನ ಅದನ್ನು ಅವ್ರದ್ದು ಭಾಷಣವನ್ನು ಇದನ್ನು ಮಾಡಿ 1050 ಮಂದಿ ನೋಡಿದ್ರು ನಮ್ದು. ಅದನ್ನು ಇಡೀ ಜಗತ್ತಿಗೆ ಹೋತದ. ಅವ್ರದ್ದು ಬಿಟ್ಟಿದ್ದು ನಾವು ಖರೆ, ಅವ್ರದ್ದು ಇಡೀ ಜಗತ್ತಿಗೇನ ಹೋತ ಅವ್ರು ಭಾಷಣ ಮಾಡಿದಂಥ ಒಂದು ಭಾಷಣ ಪ್ರತಿ. ನಾವು ಇಲ್ಲೇ ಮಾಡಿದ ಕರೆ ಅದು ಏನೋ ಆಗಿ ಉಳಿದಿತ್ತು. ಆದ್ರೆ ಅವ್ರು ಎಲ್ಲಕ್ಕಿಂತ ಹೆಚ್ಚು ಮಂದಿ ಇನ್ನೂ ಮಟ್ಟ ನೋಡತ್ತಾರ ಅದನ್ನು ಹಂಗೆ. ಈಗ 2300 ಏನೋ ಬಂದೈತೆ ನೋಡಿ, ಲೈಕ್ ಕೊಟ್ಟಾರ ಅವ್ರಿಗೆ. ಆ ನಂತರ ಮತ್ತೊಂದು ಏನೋ ಬರ್ದಿದ್ರು ಅವ್ರ ಲೇಖನ, ಅದನ್ನು ನಾ ಏನು ಮಾಡಿದೆ, ಆನ್ಲೈನ್ದೊಳಗೆ ಹಾಕಿದೆ. ಆ ವೆಂಕಟೇಶ್ ಹುಣಸಿಕಟ್ಟಿ ಸರ್ ಅಂತಂದರು, ಸರ್ ನಾನು ನೀವು ಬಿಟ್ಟು ನಾ ಭಾಳ ಚಲೋ ಮಾಡಿರಿ, ನಾನು ಅಗದಿ ಹೈಯೆಸ್ಟ್ ನೋಡಿದಾರೆ ಅಂತಂದ್ರು ಅವ್ರು. ಮತ್ತು ದೊಡ್ಡ ಖುಷಿ ಆದ್ರಿ ಅವರು. ಆ ಪುಸ್ತಕಗಳನ್ನು ಈಗ ನಾವು ಗ್ರಂಥಾಲಯಕ್ಕೆ ಹೋಗಿ ಕೇಳಿದಾಗ ಅದು ಅವ್ರ ಅವಧಿ ಮುಗಿದಿತ್ತು, ಡಿಸೆಂಬರ್ದೊಳಗೆ ನಾವು ಅವುಗಳನ್ನು ತೆಗೆದುಕೊಳ್ತೇವೆ ಅಂತಾರೆ. ಆಯಾ ಕಾಲೇಜೊಳಗೂ ನಾವು ಅವನ್ನ ನಮ್ಮ ಲೈಬ್ರರಿ ಒಳಗೆ ಎಲ್ಲ ಕಾಲೇಜೊಳಗೆ ತೊಗೋತೇವೆ ಅಂತಂದಾರೆ. ಜೂನಿಯರ್ ಕಾಲೇಜು, ಡಿಗ್ರಿ ಕಾಲೇಜು, ಆನಂತರ ಹೈಸ್ಕೂಲ್ದೊಳಗೆ ಆ ಅಗದಿ ಯೋಗ್ಯವಾದಂಥ ಒಂದು ಸಂಗ್ರಹ ಬುಕ್ಕ, ದೊಡ್ಡ ಬುಕ್ಕ, ದೊಡ್ಡ ಬುಕ್ ಓದೋ ಮಂದಿ ಕಡಿಮೆ. ಆದ್ರೆ ಪುಸ್ತಕ ಈಗ ತಗೊಳ್ಳೋ ಮಂದಿನೂ ಕಡಿಮೆ, ಓದೋ ಮಂದಿನೂ ಕಡಿಮೆ. ವಾಟ್ಸಪ್, ಫೇಸ್ಬುಕ್ ಬಂದಾಗಿಂದ ಪುಸ್ತಕಗಳನ್ನು ಓದೋದು ಕಡಿಮೆ, ಬರೆಯೋದು ಕಡಿಮೆ ಆಗಿಬಿಟ್ಟದ. ಅಂಥ ಒಂದು ಕಾರ್ಯಕ್ರಮವನ್ನು ಇಲ್ಲೇ ಮೊನ್ನೆ ಯಶಸ್ವಿಯಾಗಿ ಮುಗಿಸಿದ್ವು. ಇವತ್ತು ಅನಿವಾರ್ಯ ಕಾರಣದಿಂದ ನಮ್ಮ ಜಿಲ್ಲಾ ಅಧ್ಯಕ್ಷರು ಬರಬೇಕಾಗಿತ್ತು. ಅವ್ರ ಮನೆಯವರಿಗೆ ಕಾಲಿಂದ ಒಂದು ಆಪ್ರೇಷನ್ ಆಗೈತಿ, ಅದಕ್ಕಾಗಿ ಅವರು ಬೆಂಗಳೂರಿಗೆ ಹೋಗುವಂಥ ಪ್ರಸಂಗ ಬಂತು ಅವರಿಗೆ. ಇಲ್ಲೇ KL ಒಳಗೆ ಇದ್ದರು, ಇಲ್ಲಿಂದ ಶಿಫ್ಟ್ ಬೆಂಗಳೂರಿಗೆ ಮಾಡಿದರು. ಅವರು ಬೆಂಗಳೂರಿಗೆ ಹೋದ ಕಾರಣ ಅವರೆಲ್ಲ ಫಿಕ್ಸ್ ಆಗಿತ್ತು. ಇವತ್ತು ಮುಂಜಾನೆ ಬೆಂಗಳೂರಿಗೆ ಹೋಗುವಂತ ಇವತ್ತು ಅವ್ರು ಬರಲಿಕ್ಕೆ ಆಗಲಿಲ್ಲ. ಇಲ್ಲ ಅಂತಂದ್ರೆ ಅವರು ಇಂಥ ಕಾರ್ಯಕ್ರಮಗಳನ್ನು ಒಟ್ಟ ತಪ್ಪಿಸೋದಿಲ್ಲ. ಮನೆಯವರಿಗೆ ಹಿಂಗಾಗೈತಿ ಅಂತಂದಾಗ ಅದಕ್ಕಾಗಿ ಅವರು ಬೆಂಗಳೂರಿಗೆ ಹೋಗುವಂಥ ಒಂದು ಪ್ರಸಂಗ ಬಂತು, ಅದಕ್ಕಾಗಿ ಅವರು ಬಂದಿಲ್ಲ. ನಾವು ಪ್ರತಿ ತಿಂಗಳೂ ಇಲ್ಲೂ ಇಟ್ಟಿರ್ತವ. ಆನಂತರ ಈಗ ಇವತ್ತೊಂದು ಕಾರ್ಯಕ್ರಮದೊಳಗೆ ಒಬ್ಬರು ಒಂದು ಸಲಹೆ ಕೊಟ್ಟರು, ಜಿಲ್ಲಾ ಮತ್ತು ತಾಲೂಕದಿಂದ ಎಲ್ಲ ತಾಲೂಕಿಗೆ ಒಂದೊಂದು ಒಂದೊಂದು ತಿಂಗಳಿಗೆ ಒಂದು ಕಾರ್ಯಕ್ರಮ ಇಡೋಣ ಅಂತೇಳಿ. ಅದನ್ನು ಇಲ್ಲಿ ಬೆಳಗಾವಿ ತಾಲೂಕದಿಂದ ಫಸ್ಟ್ ಮಾಡಿರಿ ಅಂತೇಳಿ ನಮ್ಮ ಸುರೇಶ್ ಅಂಜಿ ಅವ್ರಿಗೆ ಹೇಳಿ ಓಕೆ ಅಂತಂದಾರೆ ಅವರು. ಜಿಲ್ಲಾ ಮತ್ತು ಕರ್ನಾಟಕ ತಾಲೂಕಾ ಸಮ್ಮೇಳನ ಇವು ಕೂಡಿಕಾಸ ತಾಲೂಕಾ ಸಾಹಿತ್ಯ ಪರಿಷತ್ತು, ಜಿಲ್ಲಾ ಸಾಹಿತ್ಯ ಪರಿಷತ್ತು ತಿಂಗಳಿಗೆ ಒಂದು ಎಲ್ಲ ತಾಲೂಕಿಗೆ 15 ತಾಲೂಕಿಗೆ ಅಡ್ಡಾಡೋದು, 15 ತಿಂಗಳು ಹೋಗ್ತದೆ ಒಂದೊಂದು ಒಟ್ಟು. ಯಾರೇನು ಕೊಡಲಿ ಬಿಡಲಿ ನಾವೇನು ಮಾಡೋಣ ಅಂತ ಎಲ್ಲರೂ ಎಲ್ಲ ಅಧ್ಯಕ್ಷರು ಇವತ್ತು ಮಾಡೋಣ್ರಿ, ಅದನ್ನು ಬೆಳಗಾವಿ ತಾಲೂಕಿಂದ ಫಸ್ಟ್ ಮಾಡೋಣ್ರಿ ಅಂತ ಅಂತಂದರು. ಆ ರೀತಿ ನಾವು ಇನ್ನು ಈ ಒಂದು ಯೋಜನೆಯನ್ನು ಹಾಕಿಕೊಂಡಿದ್ದೇವೆ. ಇಷ್ಟು ಒಂದೆರಡು ನನಗೆ ಪ್ರಾಸ್ತಾವಿಕ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂಥ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಒಂದೆರಡು ಮಾತುಗಳನ್ನು ಮುಗಿಸಿದ್ದೇನೆ.